ಚೆನ್ನಾಗಿದ್ಯವ ಕೆಂಪಿ? ಲತಾ, ಎಲ್ಲರೂ ಚೆನ್ನಾಗಿದ್ದೀರಲ್ಲ? ರಸ್ಮು? ಹಾಂ ಅಜ್ಜಿ, ನೀವು ಚೆನ್ನಾಗಿದ್ದೀರಾ? ನಿಜವಾಗ್ಲೂ ನೀವು ಬಂದು ತುಂಬ ಖುಷಿ ಆಯ್ತು ಅಜ್ಜಿ.
ನೋಡವ, ಹೆಂಗೋ ಬುಡತ್ತಾಗ ಬಂದ್ಬಿಟ್ಟಲ್ಲ. ಇನ್ನೂ ಲೇಟ್ ಆಯ್ತದೆ ಅನ್ಕೊಂಡಿದ್ದು, ಬಿರ್ನೆ ಬಂದ್ಬಿಟ್ಟಿದ್ದೀರಲ್ಲ.
ಅಯ್ಯೋ, ಪೂಜೆ ಪುರಸ್ಕಾರ ಎಲ್ಲ ಮುಗೀತು, ಹೋಗಿದ್ ಕೆಲಸ ಆಯ್ತು, ಅದಕ್ಕೆ ಬಂದೋಕಲ್ಲ ಮಗ. ಅಜ್ಜಿ ಚೆನ್ನಾಗಿದ್ದೀರಾ? ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ ಕಣಜ್ಜಿ ನಿಮ್ಮನ್ನ. ಬಿಲ್ಲ ಅನ್ಗಿತ್ತಿ ಯಾರನ್ನ ಮಿಸ್ ಮಾಡ್ಕೊತಿದ್ದವ? ನಿಮ್ಮನ್ನೇ ಎಷ್ಟು ನೆನ್ಸ್ಕೊತಿದ್ದೆ ಗೊತ್ತಾ? ಅಯ್ಯೋ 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 ಅಯ್ಯೋ, ಏನು ಒಸಿ ನೆನ್ಸ್ಕೊಂಡಿರ್ತೀಯ, ಬಾಳ ನೆನ್ಸ್ಕೊಂಡಿರ್ತೀಯ. ಇಲ್ಲಿಗೆ ಬಂದ್ಬಿಟ್ಟಿದ್ದೀರಲ್ಲ, ಹಳೆ ಮನೇಲಿ ಇಲ್ವಾ? ಅಯ್ಯೋ ಅತ್ತೆ, ಅದು ಹಳೆ ಮನೇಲಿ ಅಂದ್ರೆ ಹಳೆ ಮನೇಲೇ ಇದ್ದಿದ್ದು. ಹಬ್ಬದಲ್ಲಿ ಹೊಸಿ ಧೂಳು ದುಂಬು ಎಲ್ಲನೂ ಹೊಡಿಬೇಕಾಗಿತ್ತಲ್ಲ, ಆಗ ಪಾತ್ರೆ ಪಗಡೆಲ್ಲ ಇಲ್ಲಿಗೆ ತಕೊಬಂದು ಈ ಆಮೇಲೆ ಇಲ್ಲೇ ಮಾದೇವರೆಲ್ಲವ ಇಲ್ಲೇ ಮಾಡದ ತೆಗೆ ಅಂತಂದ್ರು.
ನಾವೇ ಹಂಗೆ ಅಂದಿದ್ದು ಕಣಜ್ಜಿ, ಯಾಕೆ ಇಲ್ಲಿ ಚೆನ್ನಾಗಿಲ್ವಾ?
ಅದೇನೋ ಅನ್ನಕ್ಕಿಲ್ವಾ, ವಾಸ ನೀರು ಬಂದ್ಮೇಲೆ ಹಳೆ ನೀರು ಕೊಚ್ಚೋಯ್ತು ಅಂತ. ಹಂಗೆ ಹಳೆ ಮೇಲೆ ವಾಸಮಾನ ಬಂದ್ಮೇಲೆ ಹಳೆ ಮನೆ ಕೊಚ್ಚೋಗ್ನೇ ಬೇಕಲ್ವಪ್ಪ. ಎಷ್ಟಾರೆ ಕಷ್ಟಪಟ್ಟು ಕಟ್ಸಿರಿ, ಏನಾರು ಮಾಡಿರಿ. ಹಾಂ, ಯಾವ್ದಕ್ಕೆ ಪ್ರಯತ್ನ?
ನಿಂಗೆ ಸುಮ್ ಕೂತ್ಕೊಬಿಡು ನೀನು.
ಏನ್ಲ ಏನು ಕುತ್ಕೊಂಡಾರು ಸುಮ್ಮನೆ? ಹಾಂ, ನನ್ನ ಮಗನೇ ರೈಲ್ವೆ ಸ್ಟೇಷನಲ್ಲಿ ಒಸಿ ಕಾದಿಸ್ತಾ ನೀನು? ಒಸಿ ಕಾಯಿಸ್ಲಾ? ಹಂಗೆಲ್ಲ ಬುದ್ಧಿ ಕಲಿಯೋದು ನೀನು?
ಏ, ಅಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕಬಿಟ್ಟಿದ್ದೆ.
ಹ್ಞೂ, ಏನು ಮನೆಯ ಹಿಂಗೆ ಮಡಿಕೊಂಡಿದ್ದೀರಲ್ಲಪ್ಪ? ಏನು ತಾರಿಸ್ತಾ ಇದ್ದೀರೋ, ಗುಡಿಸ್ತಾ ಇದ್ದೀರೋ? ಏನು ಬಿಟ್ಟು ಮನೆ ಕಾಣ್ತದಲ್ಲ ಮನೆ? ನೇ ಸುಮ್ ಕುತ್ಕಡೆ, ಈಗ ಬಂದಿದ್ದೀವಿ ಒಸಿ ತಾಳ್ಮೆ ತಕಡೆ, ಒಸಿ ಸುಧಾರಿಸ್ಕೋ.
ಹೋಗಮ್ಮ, ಏಳು ಯಾಕೆ ಎದಳು ಹೋಗ, ಕೈ ಕೈ ತಗೋ, ಊಟ ಗೀಟ ಮಾಡೋಗು ಹೋಗಮ್ಮ.
ಅಯ್ಯೋ ನನ್ನ ಮಗನೇ, ಅಲಕರ ನನ್ನ ಮಗನೇ, ತಿಕಾ ಮಕ ತೊಳ್ದು ಸಾಕಿ ಸಲ್ವಿದ್ಕೆ ನೀನು ಒಂದ್ ದಿವಸ ಒಂದು ಫೋನ್ ಮಾಡಿ ಕೇಳಿ ನೀವಲ್ಲ, ಹೆಂಗಿದ್ದೀರಿ ಏನು ಅಂತವ.
ಓ, ಯಾಕೆ ಮಾಡಿತಿಲ್ವಾ ನೀನೇ? ಎತ್ತಕ್ಕೆಲ್ಲ ಫೋನ, ನಾವೇನು ಮಾಡವ?
ಹ್ಞೂ, ಅಜ್ಜಿನೂ ಬೇಡ, ಉದಿರು ಬೇಡ, ಅಪ್ತಿರು ಬೇಡ, ಎಡ್ತಿರ್ ಮಗ್ಳಿಗೆ ಬಂದ್ಮೇಲೆ ಇನ್ಯಾಕೆ ನಿಮಗೆ ಎಲ್ಲ ಮರ್ತೋಯ್ತಾರಕತ್ತ ಹಾಕ್ಲ.
ನೋಡಿ ನೋಡಿ ಹೆಂಗೆ ಮಾತಾಡಿಯ ಅಂತ. ಸರಿ ಆಯಿತು, ಹೆಂಗೋ ಬಂದಲ್ಲ ಬಿಡು, ಖುಷಿ ಆಯ್ತು ನಮಗೆ.
ಅಯ್ಯೋ ಬಂದ. ಹ್ಞೂ, ಇನ್ನೇನು ಅಂಗಡಿ ಹೋಯ್ತಾ ಇದೆಯೋ ಇಲ್ವೋ?
ಯಾಕೆ ಹೋಯ್ತಾವನಿಲ್ಲ ಜಿ?
ಹ್ಞೂ ಹೋಗಿ. ಹಾಂ, ತಗೊಳ್ರಲ್ಲೇ ಪ್ರಸಾದ ಬಾ, ಲೇ ತಗೊಳ್ಳಿ ಪ್ರಸಾದ ಬಾ. ಎಲ್ರಿಗೂ ಒಂದಿಟ ಒಂದು ಮೂಟೆ ಪುಳ್ಳೆ ಕಳೆಪುರಿ ತೆಗೆಸ್ಕೊಂಡು ಒಂದಿಷ್ಟ ಲಸುಬ ಕಾಸು ಕೊಟ್ಟನು ಹೋಗ್ಬಿಟ್ಟು ಒಂದು 10 ಕೆಜಿ ಇದು ಮೂಸುಂಬೆ, ದಾಳಿಂಬೆ, ಆಮೇಲೆ ಇದು ಹಣ್ಣುಗಳು ಪಣ್ಗಳು ಒಂದಿಷ್ಟು ಹಣ್ಣು, ಆಮೇಲಿಂದ ಕಡಲೆಪುರಿ ಎಲ್ಲ ತಂದ್ಬಿಡು. ಹೊಸ ಹೊಸ ಪ್ರಸಾದವ ಎಲ್ಲರಿಗೂ ಕೊಟ್ಬಿಡಕ್ಕಾಯ್ತದೆ, ದೇವ್ರ ಪ್ರಸಾದವ. ಕಡಲೆಪುರಿ ಗಿಳೆಪುರಿ ಎಲ್ಲ ಹಾಕ್ಬಿಟ್ಟು ಒಂಚೂರು ಪ್ರಸಾದವ ಅದಕ್ಕೆ ಹಾಕ್ಬಿಟ್ಟು ಎಲ್ಲರಿಗೂ ಕೊಟ್ಬಿಡೋದ ಅಂತ. ಹ್ಞೂ, ಕೊಡಕ್ಕಾಯ್ತದೆ ಬಿಡಿ. ಅತ್ತೆ ಅಪ್ಪ ಅವ್ವ. ಅಯ್ಯೋ, ನಿಮ್ಮ ಅಪ್ಪನ ನಿಮ್ಮ ಅವನುವೇ ಒಸಿ ಹಿಂಸೆ ಮಾಡಿಲ್ಲ ನಾನು. ಬನ್ನಿ ಹೋಗಿರಿ ಬನ್ನಿ ಹೋಗಿರಿ ಅಂತ ಪಾಟಿ ಹಿಂಸೆ ಮಾಡಿದೆ, ಯಾಕೋ ಮನ್ಸು ಕೊಡ್ನಿಲ್ಲ. ದೇವಸ್ಥಾನದಿಂದ ಬಂದಿವಿ, ನಮ್ಮ ಮನೆಗೆ ಹೋಗ್ಬೇಕು ಅನ್ಕೊಂಡು ಹಂಗೆ ಹೋದ್ರು ಕಲೆ. ಒಸಿ ಹಿಂಸೆ ಮಾಡಿದ್ವೆ, ಬನ್ನಿ ನಿಮ್ಮ ಮಗಳೇನಾರು ಅನ್ಕಿನ್ಕೊಂಡಳು ಅಂತವ ಅಷ್ಟೊಂದ ಹೇಳ್ದೆ. ಇಲ್ಲ ಹೋಗ್ಬೇಕು ಅನ್ಕೊ ಹೋಯ್ತು ನಿಮ್ಮವ್ವ. ಬೇದಿ ಆಗ್ಬಿಟ್ಟಿತ್ತು ನಿಮ್ಮ ಅವನಿಗೆ. ಯಾಕೆ ಊಟ ಅಡ್ಜಸ್ಟ್ ಆಗಿಲ್ವೇನೋ? ಅಯ್ಯೋ, ಊಟದ ಹೆಂಗಾರ ಅಲ್ಲಿ ಊಟ ಅಡ್ಜಸ್ಟ್ ಆಗದೆ ಟ್ರೈನಲ್ಲಿ ಯಾವ ಬದುಕುನು ಬಿಡಲ್ದು ನಿಮ್ಮವ್ವ. ಏನು ಅಲ್ಲಿ ಹತ್ತು ತಾವಿಂದ ಇಳಿಯ ಗಂಟ್ಲುವೆ ಬಾಯಿ ಆಡ್ಸಿದ್ರು ಆಡ್ಸಿದ್ರು ಆಡ್ಸಿದ್ರು. ಅಯ್ಯೋ ಅಯ್ಯೋ ಶಿವ, ಟ್ರೈನಲ್ಲೇ ಒಂದು 20 ಸತಿ ಹೋಯ್ತು ಬಾತ್ರೂಮ್ಗೆ. ಹಂಗ ಮನ್ಸ ಹೊಸಿ ಇರ್ತದಲ್ಲಿ ತಿನ್ಬೇಕು ತಾನೇ. ಅಯ್ಯೋ, ಎಲ್ಲ ನಾವು ಅವ್ವನ್ಗೆ ಹಂಗೆ ಸುಮ್ಕಿರಿ, ಹೊಟ್ಟೆ ಬಿಗಿಲ್ಲ.
ಏನವಲ್ಲ ರಸ್ಮು, ಚೆನ್ನಾಗಿದ್ಯಾವ? ಯಾಕೆ ಸುಮ್ಮನೆ ಕುತ್ಕೊಬಿಟ್ಟಲ್ಲ? ಏನು ಮಾತಾಡ್ಸಕ್ಕಿಲ್ವ? ಅಜ್ಜಿಯರು ಯಾಕಾರು ಬಂದ್ರು ಅನ್ನಂಗದಲ್ಲ. ಅಜ್ಜಿ ಯಾಕಂಗಂತೀರಾ? ನಿಜವಾಗ್ಲೂ ನೀವು ಬಂದಿದ್ದು ನಂಗೆ ತುಂಬಾ ಖುಷಿ ಆಯ್ತು ಅಜ್ಜಿ. ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೆ ಗೊತ್ತಾ ನಾನು ನಿಮ್ಮನ್ನ. ಓ, ಎಲ್ಲ ನೆನಕ ಕೂತಿದ್ರ ಹಂಗಾರೆ. ಯಾಕೆ ಮಗ್ಳಂಗ್ ಮಟ್ ಮಟ್ ನೋಡಿ ಚಿನ್ನ ಚಿನ್ನ ಮುದ್ದು ಏನವೇ? ಏನಜ್ಜಿ ಚೆನ್ನಾಗಿದ್ದೀರಾ? ಓ, ನಂಟ್ರು ಮಾತಾಡ್ಸಂಗೆ ಮಾತಾಡ್ಸೋದು ನೋಡಿ, ನಂಟ್ರು ಮಾತಾಡ್ಸಂಗೆ. ನಾನು ಇಲ್ದ ಹೋದಾಗ ಮಾತು ಮಾಡ್ಕೊಂಡು ನಿಂತಿದ್ದೀರಾ? ಯಾರನ್ನ ಹೇಳಿ ಕೇಳಿ ಮಾಡ್ಕೊತಿದ್ದಲ್ಲಿ ಮತ್ತೆ ನಿನ್ನ ಕೇಳ್ತಿ ಸುಮ್ಕಿರು. ಯಾರನ್ನ ಹೇಳಿ ಕೇಳಿ ಮದುವೆ ಮಾಡ್ಕೊತಿದ್ದೀನಿ ನೀನು ಅಂತವೆ.
ಅವ ಹೋಗವೇಗ ಹೋಗವ ದೊಡವ, ಹೋಗು. ಹೋಗ್ಬಿಟ್ಟು ಬಿಸಿನೀರು ಗಿಸ್ನೀರು ಉಯ್ಕೋಗಿ ಅಚ್ಚುಕಟ್ಟಾಗಿ, ಮೈಕೈಯೆಲ್ಲ ನೋವು ಬಂದಿರ್ತದೆ. ಹೋಗವ ಹೋಗು, ಹಸಿ ನೀರು ಗೀರು ಉಯ್ಕೊಂಡು ಒಂದು ರೆಸ್ಟ್ ತಕೋಗು. ಏನು ಮಾತಾಡಿ ಮಾತಾಡಿ ಬಾಯಾರು ನೋವು ಯಾಕಿಲ್ವೇನಕತ್ ನಿನಗೆ?
ಅಯ್ಯೋ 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 ಲೋ ಮಗ, ಅಲ್ಲೂ ಹಂಗೆ ತಲೆ ತಲೆ ತಿನ್ನೋಳು ಕಲ. ನನಗಂತೂ ಬೇಡ ಕಲ ಬೇಡ. ಅವ್ವ ಅವ್ವ ಎಲ್ಲ ಕಿವಿ ರಕ್ತ ಬರ್ಸ್ಬಿಟ್ಲು ಕಲ ಮಗ.
ಅಯ್ಯ, ನಮ್ಮ ಅವ್ವ ತನಗೆ ಹೊಸಿ ಮಾತಾಡಲ್ಲ ಸುಮ್ಕಿರು. ದೊಡವ ಅಪ್ಪ.
ಅಸದಿ ಅಸದಿ ಅವ್ರ ಊರ್ಗ್ ಹೋಯ್ತು. ದೊಡ್ಡಪ್ಪ ಬಂದಿತ್ತ?
ಇಲ್ಲ, ಎಲ್ಲಿ ಬಂದಿದ್ದು ದೊಡಪ್ಪ? ನೀವು ಓದ್ತಾವಿಂದ ಬಂದೇ ಇಲ್ಲ.
ಅಯ್ಯೋ ಆ ಪುಣ್ಯಾತ್ಮನ್ಗೆ ಏನು ಯಾರು ಬೇಕಾಗಿಲ್ಲ, ಅವನದೇ ಒಂಥರ ಮಾಡು ಬಂಗವ. ಹಾಂ ನೇ ಹೇಳಿ ಮಗ ಈಗ. ಅವ್ವ ತಗೊಳ್ರಲ್ಲ ಪ್ರಸಾದವ, ದೇವ್ರ ಮನೇಲಿ ಮಡ್ಗಿ ಎಲ್ಲರಿಗೂ ಸಸಿ ಹಂಚ್ಬಿಡಿವ್ರಂತೆ.
ಕಡಲೆಪುರಿ ಗಿಡ್ಲೆಪುರಿ ಹಣ್ಣು ಗಿಣ್ಣುಗಳೆಲ್ಲ ತತ್ತೀನಿ, ಹೊಸ ಪ್ರಸಾದ ಹಾಕೊಟ್ಟು ಕೊಡುಡಕ್ಕಾಯ್ತದೆ. ಇಸ್ ಮಡ್ಗದವ.
ಏನು ಅಡುಗೆ ಮಾಡಿದಿರಿ ಅಜ್ಜಿ? ನಿಮ್ಗೆ ಇಷ್ಟ ಅಂದ್ಬಿಟ್ಟು ಚಿತ್ಕದವ್ರೆ ಸಾರು ಮಾಡಿ ಮುದ್ದೆ ಮಾಡೀನಿ. ಓಹೋ, ನಾನು ಇಷ್ಟಪಟ್ಟಿರೋದನ್ನ ಮಾಡ್ತೀಯೇ? ಹ್ಞೂ ಸರಿ ಸರಿ ಕಣವ, ಸರಿ ಪರವಾಗಿಲ್ಲ. ಹ್ಞೂ ಹೆಂಗೆ ಸುಮಾರಾಗಿದ್ದೀಯಾ? ತಿರ್ಗಾ ಕಿರಿಕ್ ತೆಗ್ದಿದ್ಯಾ? ಅಯ್ಯೋ ಇಲ್ಲ ಕಣಜ್ಜಿ, ನಾನು ಯಾಕೆ ಕಿರಿಕ್ ತೆಗೇನೆ? ನಾನು ಯಾವ ಸುದ್ದಿಗೂ ಹೋಗಿಲ್ಲ, ಏನೂ ಇಲ್ಲ. ಕೇಳಿ ಬೇಕಾದ್ರೆ ಎಲ್ರೂ ಇರ್ಬೇಕು ಅಚ್ಚುಕಟ್ಟಾಗಿ. ಈಗ ನೋಡು ಹೆಂಗೋ ನಾನು ಇಲ್ದ ಹೋದ್ರು ಹಿಂಗೆ ತುಂಬದ ಮನೆಗೆ ಹಿಂಗೆ ಅದಲ್ಲ, ಅದೇ ನಂಗೆ ಸಂತೋಷ. ಇನ್ಮೇಲೂ ಅಷ್ಟೇ ಅಚ್ಚುಕಟ್ಟಾಗಿ ಬಾಳ್ಕೊಂಡು ಬತ್ಕೊಂಡು ಹೋಗ್ಬೇಕು. ನಿಂಗೆ ಅಮ್ಮನ ಮನೆಯವ್ರು ಹಿಂಗಂತೆ ಅಂತ ಅನ್ಸ್ಕೊಬಾರ್ದು. ಒಬ್ಬರ ಕೈಲಿ ಬೆಟ್ಟ ಬಗ್ಗಿಸ್ಕೊಳ್ದಂಗೆ ಬಾಳ್ಬೇಕು, ಆಯ್ತಾ? ಆಯ್ತು, ಏನು ಇವತ್ತೇ ವಾಪಸ್ ಹೋಗಂಗೆ ಮಾತಾಡ್ತಿದ್ಯಲ್ಲ ನೀನು? ನಡನೆ ಎದ್ದಿ, ನಡಿನೇ ಎದ್ದಿ.
ದೊಡವ ಕರ್ಕೊಂಡೋಗು ಅವನ್ನ, ಮಾತಾಡಕ್ಕೆ ಕುಂತ್ಕೊಂಡು ಮಾತಾಡ್ತಾನೆ ಇರ್ತದೆ. ಹೋಗಿ ಹೊಸಿ ರೆಸ್ಟ್ ಮಾಡಾಗಿ.
ಅದೇವಾ ಒಂಚೂರು ಮೈ ಕೈನ ಒಂದೊಂದು ಮಾತಾಡ ತಂದ್ಕೊಳ್ಳ ಮಗ ಇಲ್ಲಿ. ಯಾಕ ಕಣೆ ಮೈಯಲ್ಲವ ಏನು ವಾರ್ತಾ ಸೇದು ಕಣೋ.
ಏ ಜರ್ನಿ ಮಾಡ್ಕೊ ಬಂದಿದ್ದೀರಲ್ಲ, ಅದಕ್ಕೆ ಹೋಗು. ದೂರದ ಪಯಣ ಅಲ್ವಾ, ಅದಕ್ಕಂಗೆ ಆಗದೆ ಅಲಸೆ ಆದಂಗೆ ಆಗದೆ ಕಂತೆ. ಹುಡುಗ ಪಯಣ ಸುಖವಾರಾಗಿತ್ತು ತಾನೇ, ತಾತನ ಕೂಟ ಅಲ್ಲೂ ಜಗಳ ಬೀಳ್ತಿದ್ದೋ.
ಅಯ್ಯಪ್ಪ, ನನ್ನ ಜೊತೆ ಕುತ್ಕೊಂಡೆ ನಾನು, ನಾವೊಂದು ದಿಕ್ಕಲ್ಲಿ ಕುತ್ಕೊಂಡ್ರೆ ಅವನೊಂದು ದಿಕ್ಕಲ್ಲಿ ಕುತ್ಕೊತಾನೆ. ನಿಮ್ಮ ಅಯ್ಯನ ಯಾರು ಕಟ್ಕೊಂಡು ಕೂತಿದ್ದಾರು? ನನ್ನ ಪಾಡಗ್ ನಾನು ಹೋದೆ, ದರ್ಶನ ಮಾಡಿದೆ ಬಂದೆ ಅಷ್ಟೇ ಕಲ ಮಗ. ಲ ಬೈರ ತಕಲ ಬ್ಯಾಗ್ ಎತ್ ಮಾಡ್ಕೋ.
ಏ ಅಜ್ಜಿ, ಬೈರಾಗಿರ ಅನ್ಬಿಡ ನನ್ನ, ಬಿಮಲು ಅಂತ ಹೇಳು ಅಂತ ಎಷ್ಟು ಸತಿ ಹೇಳೋದು?
ಅಯ್ಯೋ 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 ಅಯ್ಯೋ, ನಾನು ಹಂಗೇನಾದ್ರು ನಿನ್ಗೆ ಎಷ್ಟ್ ಸತಿ ಹೇಳೋದು?
ಅಜ್ಜಿ ಹಂಗೆ ಅನ್ಬೇಡಕನಜ್ಜಿ, ಅವನು ಅಳ್ತಾನೆ.
ಯಾಕತ್ತನು ದೇವ್ರ ಹೆಸರು ಕಟ್ಟೋದು ಹತ್ತಾರ ದಡ್ರು ತಾನೆ ಅಳರು. ಅದೇನ ಬಿಮಲು ವಿಮಲು ಅವು ಯಾವ ಹೆಸರು ಅವು? ನಾನು ಆಗ್ಲೇ ಹೇಳ್ದೆ ಬೈರ ಅಂತ ಕಟ್ಬಿಡೋದ ಅಂತ. ನನ್ನ ಮಾತು ಕೇಳಿದ್ರೆ ನೀವು ಆಗ್ಲಿಂದ ನಾನು ಕರೆದಿದ್ರೆ ಅದೇ ಅಭ್ಯಾಸ ಆಗೋದು.
ಈಗ ಹೋಗೀಗ ಹೋಗ್ಬಿಟ್ಟು ಅದೇನೋ ಇದು ಮಾಡಾಗಿ ಹೋಗು, ನೀರ್ಗಿರು ಹೋಗಿ.
ಅಲ್ಲ ಮಗ, ಎತ್ ಮಾಡ್ಕೊ, ದೇವ್ರ ಮನೆ ಮಾಡ್ಕೊಡ್ಲ.
ಬಂದು ಕಣವ ನಮ್ಮ ಅವ್ವದ್ ಬಾಯ್ ಬಡ್ಕಿ, ಇನ್ನಂತೂ ಭಾಳ ಹುಷಾರಾಗಿರ್ಬೇಕು.
ಏನು ಹೋಗು, ಅಜ್ಜಿಯರ್ಗೆ ಟವಲ್ ಕೊಡೋಗು. ಹ್ಞೂ ಸರಿ ಆಯ್ತು ಅಜ್ಜಿ. ಲತಾ, ಹಳೆ ಮನೆ ಕ್ಲೀನ್ ಮಾಡ್ದ? ಹ್ಞೂ ಮಾಡಿದೆ, ಎಲ್ಲನೂ ಧೂಳು ತುಂಬೆಲ್ಲ ಹೊಡೆದ್ಬಿಟ್ಟು ಮನೆ ಹಂಗೆ ಒರ್ಸ್ಬಿಟ್ಟು ಬಂದ್ಬಿಟ್ಟೆ.
ಸರಿ ಸರಿ, ಈಗ ಹೋಗಿ ನೋಡ್ತದೆ ಮೇಲೆ ಹಂಗೆ ಹಿಂಗೆ ಆಗದೆ ಅಂದ್ರೆ ತಗತದೆ. ಒಸಿ ಒಂದ್ಸತಿ ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಡು.
ಜಗ್ಲಿ ಒಂಚೂರು ತೊಳಿಬೇಕಾಗಿತ್ತು, ಮಣ್ಣು ಮಣ್ಣಂಗಾಗಿ ಹೋಗಿತ್ತು.
ರಶ್ಮಿ, ಸಾಂಬಾರು ಇದ್ದದ?
ಅತ್ತೆ, ಸಾಂಬಾರಿದೆ.
ಬಿಸಿ ಮಾಡ್ಬಿಟ್ಟು ಬಿಸಿ ಹಿಟ್ಟು ಮಾಡ್ಬಿಟ್ರವ, ಒಂಚೂರು ಊಟ ಮಾಡ್ಕೊಳ್ಳಿ. ಅದು ಎಷ್ಟೊತ್ತು ಉಂಡಿದ್ರು.
ಹಾಂ ಸರಿ ಅತ್ತೆ, ಆಯಿತು.
ಲತಾ, ಒಲೆ ಒಂಚೂರ ನೋಡ್ಕೊ ಬಂದ್ಬಿಡು ಹಳೆ ಮನೆ ತಕ ಹೋಗಿ.
ಹ್ಞೂ ಸರಿ ಅತ್ತೆ, ಆಯಿತು, ನೋಡ್ಕೊ ಬರ್ತೀನಿ. ಅತ್ತೆ, ನಿಜವಾಗ್ಲೂ ಅಜ್ಜಿ ಬಂದಮೇಲೆ ಎಷ್ಟು ಕಳೆವು ಬಂತು ಅಲ್ವ ಮನೆಗೆ. ನಿಜವಾಗ್ಲೂ ಮನೇಲಿ ಹಿರಿಯರು ಇರಬೇಕು ಅಲ್ವತ್ತೆ, ಎಷ್ಟು ಖುಷಿಯಾಗುತ್ತೆ.
ಹ್ಞೂ ಕಣವ, ನಿಜ. ಅಯ್ಯೋ, ನಿಜವಾಗ್ಲೂ ಬೇರೆ ಮತ್ತೆ ಯಾರು ಇಲ್ದವತ್ತಿಗೆ ನಮಗೂ ಭಾಳ ಬೇಜಾರಾದಂಗೆ ಆಗಿತ್ತು. ಈಗಂತೂ ಭಾಳ ಸಂತೋಷ ಆಯಿತು. ಇನ್ನು ಕಿರಿಕಿರಿ ಮಾಡ್ತದೇವ. ಅಲ್ಲಿ ಇಲ್ಲಿ ಏನಾದ್ರು ಗಲ್ಗಿಲಿಜ್ ಹಾಕಿದ್ರೆ ಏನಾದ್ರು ಸೀಟ್ಕೊಂಡು ರೆಡಿ ಮಾಡ್ಕೊಬಿಡಿ. ಅದಕ್ಕೆ ಹಳೆ ಮನೆ ತಕ ಕಳಿಸ್ದೆ. ಮೈಗಳ್ಳಿ ಮೊದಲೇ ಉಟ್ಟು ಬಂದು ನಾನು ಕಡೆ ಸೀಟ್ ಉಟ್ಪ ಅಂತ. ಈಗ ಆಲೆ ಜಗ್ಲಿ ತೊಳ್ದಿನ ಅಂತ ಅವಳು ನೋಡಲಿ. ಮಣ್ಣು ಮಸಿ ಆಗಿದ್ರೆ ಬೈತದೆ.
ಸರಿ ಬಿಡಿ ಅತ್ತೆ, ಇವಾಗ ಹೋಗಿದಾರಲ್ವಾ, ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಬರ್ತಾರೆ.
ಹ್ಞೂ ಸರಿ ಸರಿ ಕಣವ, ಆಯಿತು. ಇವನು ಗೋವಿಂದ ನವ್ವೇರೂರ್ಗೆ ಹೋಗಿದ್ನವ?
ಅತ್ತೆ, ಹೋಗಿದ್ರು ಬಾವ. ಏನಕ್ಕೆ ಹೋಗಿದ್ರು ಅಂತ ಗೊತ್ತಿಲ್ಲ, ಒಟ್ಟು ಹೋಗಿದ್ರು.
ಇವಳು ಯಾಕೆ ಬರ್ನಿಲ್ಲ? ಈ ಎರಡನೇ ಪಾರ್ಟಿಗೂ ಬರ್ನಿಲ್ಲ, ಫೋನ್ ಮಾಡಿದ್ರು ಯಾಕೆ ಹಿಂಗೆ ಅಡಾಳೋ ಕಾಣಕ್ಕಂತ ಹೋಗವತ್ತಾಗೆ. ನಮಗೆ ಹೆಣ್ಣೊಂದೇ ಒಂಥರ ಬೇಜಾರಾಗೋದು. ಕರ್ದಾಗ ಬೊತ್ತ ಹೋಯ್ತಾ ಇದ್ರೆ ಒಂಥರ ಮನ್ಸಿಗೆ ನೆಮ್ಮದಿ. ನೋಡು, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ನಮ್ಮನ್ನ ಕರೆಯಕ್ಕಿಲ್ಲ ಬಾವಣ್ಸಕ್ಕಿಲ್ಲ ಅಂತ ಆಮೇಲೆ ನಮ್ಮನ್ನೇ ದೂರ್ತವೆ. ಎಷ್ಟು ಹೇಳಿವಿ ಫೋನ್ ಮಾಡಿ ಬರ್ಬೇಕು ತಾನೆ ಇವಳು. ಹೇಳಿನ ಇವ್ರದ್ದು ಅವ್ರ ಅತ್ತೆ, ಅವ್ರ ಅತ್ತೆ ಮಾವನೇ ಏನು ಅನ್ಕೊಂಡರು ನೋಡು, ಇವಳು ಗೊತ್ತು ಕೆಟ್ಟೋಗಳೆ, ಯಾರು ಕರೆಯಕ್ಕಿಲ್ಲ ಅಷ್ಟು ಕಾತ್ರ ಕರೆ ಕಟ್ನೆ ಮಾಡಿವೆ, ಕರೆಯಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತ ಅನ್ನಕ್ಕಿಲ್ವವ. ಏನೊಂಚೂರು ಆರೆ ಬುದ್ಧಿ ಬೇಡವಾ? ಅಯ್ಯೋ, ಹೇಳಿ ಹೇಳಿ ಸಾಕಾಯ್ತದೆ, ಸುಮ್ಮನಿರತ್ತೆಗೆ ಯಾವ ಮುಂಡೆಗೆ ಬೇಕು ಅನ್ನಿಸ್ತದೆ.
ಅಯ್ಯೋ ಬಿಡಿ ಅತ್ತೆ, ಏನೋ ಕೆಲಸ ಇತ್ತಂತೆ, ಫೋನ್ ಮಾಡಿದೆ ನಾನು ಕೇಳಿದೆ ಏನಕ್ಕೆ ಬರಲಿಲ್ಲ ಅಂತ. ಅದಕ್ಕೇನೆ ಸ್ವಲ್ಪ ಕೆಲಸ ಇತ್ತು ಅಂಟೆ, ಅದಕ್ಕೆ ಬರಲಿಲ್ಲ ಅಂತ ಅಂದ್ಲು. ಅವಳಿಗೂ ಏನಾದ್ರು ವರ್ಕ್ ಇರುತ್ತೆ ಅಲ್ವಾ, ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ. ಬಿಡಿ ಪರವಾಗಿಲ್ಲ, ಮತ್ತೊಂದ್ಸಲ ಬರ್ತಾಳಂತೆ.
ಅದೇನು ತೊಂದರೆ ಅಂತ ಕೇಳಬೇಕು ಕಣ್ಮಗ, ಕೇಳು ಒಂದ್ಸತಿ ಫೋನ್ ಮಾಡಿ ಏನೋ ಎಂತು ಅಂತ. ನಿಂಗಜ್ಜಿ ಬಂತದೆ ಅಂದ್ಬಿಟ್ಟು ಹೇಳು, ಬಂದು ಮಾತು ಕಿತ್ತಾಡ್ಸ್ಕೊ ಹೋಲಿ.
ಹಾಂ ಸರಿ ಅತ್ತೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.